ನಾವು ಬಹಳ ವಿಶೇಷವಾಗಿ ನೋಡುವಂಥ ಕ್ಷೇತ್ರ ಅಂತ ಹೇಳಿದ್ರೆ ಗಾಣಗಾಪುರ. ಗಾಣಗಾಪುರ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಬಹಳ ಪ್ರಮುಖವಾಗಿ ಪ್ರೇತ ಉಚ್ಚಾಟನೆಗಳಿಗೆ ಹೆಸರುವಾಸಿ. ಇಂತಹ ಮಾಟಮಂತ್ರ ದೋಷ, ಈಗ ಒಬ್ಬೊಬ್ಬರಿಗೆ ರಾಕ್ಷಸ ಪ್ರಯೋಗಗಳಾಗಿರುತ್ತೆ, ಅಂದರೆ ಪ್ರೇತ ಬಾಧೆ, ಬೇತಾಳ ಪ್ರಯೋಗ ಮತ್ತು ಈ ಬ್ರಹ್ಮ ರಾಕ್ಷಸಗಳಂತಹ ಪ್ರಯೋಗಾದಿಗಳು. ಆ ಸ್ವಾಮಿ ದತ್ತಾತ್ರೇಯ ಸ್ವಾಮಿ ಮುಂದೆ ಕುಂತು ಮಹಾಮಂಗಳಾರತಿ ಮಾಡುವಂಥ ಸಮಯ ಕರೆಕ್ಟಾಗಿ ಮಧ್ಯಾಹ್ನ ಒಂದು ಹನ್ನೆರಡುವರೆ ಅಷ್ಟೊತ್ತಿಗೆ ಮಹಾಮಂಗಳಾರತಿ ಆಗುತ್ತಲ್ಲಿ. ಕಾಕಡಾರತಿ ಆಮೇಲಿಂದ ಮಹಾಮಂಗಳಾರತಿ ನಡೆಯುತ್ತೆ. ಆ ಕ್ಷೇತ್ರದಲ್ಲಿ ಘಂಟಾನಾದ ಮಾಡುವಂಥ ಸಮಯದಲ್ಲೇ ಕರೆಕ್ಟಾಗಿ ಪ್ರೇತ ಉಚ್ಚಾಟನೆಗಳು ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಬಹಳ ಭೀಕರವಾಗಿರುವಂಥ ವ್ಯವಸ್ಥೆಯಲ್ಲೆಲ್ಲ ಈಗಲೂ ಕೂಡ ವಿಜ್ಞಾನದಲ್ಲಿ ಈಗಲೂ ಕೂಡ ಯಕ್ಷ ಪ್ರಶ್ನೆ ಆಗಿರುವಂಥ ಕ್ಷೇತ್ರ ಅದು.
ಹ್ಮ್.
ಅಂತಹ ವ್ಯವಸ್ಥೆಗಳು ಈ ದತ್ತನ ಕ್ಷೇತ್ರದಲ್ಲಿ ಇದೆ. ಬಹಳ ಅದ್ಭುತವಾಗಿರುವಂಥ ಕ್ಷೇತ್ರ ದತ್ತಾತ್ರೇಯ ಸ್ವಾಮಿ ಕ್ಷೇತ್ರ ಅನ್ನುವಂಥದ್ದು.
ಹ್ಮ್.
ಮತ್ತು ಸಿದ್ಧಿಗೋಸ್ಕರ ಮತ್ತು ಕೆಲವೊಂದು ದೀಕ್ಷೆಗೋಸ್ಕರ ಆ ಕ್ಷೇತ್ರಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥ ವಿಶೇಷ. ದತ್ತಾತ್ರೇಯ ಕ್ಷೇತ್ರದಲ್ಲಿ ಸ್ವಾಮಿಯ ಪಾದುಕೆಗಳು ಬಹಳ ವಿಶೇಷವಾಗಿರುವಂಥ ಕ್ಷೇತ್ರ. ಹಾಗೆ ಗುರುವಿನ ಮೂಲಕ, ಗುರುವಿಗೆ ಆ ಪಾದುಕೆಗಳ ಮೂಲಕ ನಾವು ನಮಸ್ಕಾರ ಮಾಡಿ ಸಮರ್ಪಣೆ ಭಾವ ಮಾಡಿದರೆ ನಮಗಿದ್ದಂಥ ದೋಷಗಳು ನಿವಾರಣೆ ಆಗುತ್ತೆ.
ಹ್ಮ್. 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 ಹ್ಮ್.
ಗುರುರಾಹು ಚಾಂಡಾಳ ದೋಷ ಆಗಿರಬಹುದು ಜಾತಕದಲ್ಲಿ, ದ್ವಿಕಳತ್ರ ಯೋಗ ಆಗಿರಬಹುದು, ಈ ಮದುವೆ ಸಮಸ್ಯೆಗಳು ಅಂದ್ರೆ ಗುರುಬಲ ಯಾರಿಗಿರಲ್ವ, ಯಾವ ಜಾತಕದಲ್ಲಿ ಗುರುಬಲ ಕಮ್ಮಿ ಇರುತ್ತೆ, ಮದುವೆ ಯೋಗ ಕಮ್ಮಿ ಇರುತ್ತೆ, ಗುರುವಿನ ಅನುಗ್ರಹ ಕಮ್ಮಿ ಇರುತ್ತೆ, ಅಂತಹ ಜನಗಳಿಗೆ ಇಂತಹ ಒಂದು ಕ್ಷೇತ್ರ ಬಹಳ ವಿಶೇಷವಾಗಿರುವಂಥದ್ದು.
ಹ್ಮ್. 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 ಹ್ಮ್.
ಶ್ರೀ ಗುರುಪಾದುಕಾಭ್ಯಾಂ.